Hi guys, welcome to the my YouTube channel, welcome back. ಇವತ್ತು ನಾವು ಏನು ರೆಸಿಪಿ ಮಾಡ್ತಾ ಇಲ್ಲ, ಇವತ್ತು ನಾವು ಸಜ್ಜೆ ರೊಟ್ಟಿ ಮಾಡ್ತಾ ಇದ್ದೀವಿ. ಸಜ್ಜೆ ರೊಟ್ಟಿ ಏನಕ್ಕೆ ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಊರಲ್ಲಿ ಗೌರಿ ಹುಣ್ಣಿಮೆ ಇದೆ. ಗೌರಿ ಹುಣ್ಣಿಮೆಯಲ್ಲಿ ನಾವು ಹಬ್ಬದಲ್ಲಿ ಇದು ಸಜ್ಜೆ ರೊಟ್ಟಿ ಮಾಡಿ, ಸೊ ಮೇಲೆ ಹೋಗಿ ಅಡುಗೆ ಮಾಡಿ ಪೂಜೆ ಮಾಡಿ ಊಟ ಮಾಡೋದಿರುತ್ತೆ. ಸೊ ಆ ಬ್ಲಾಗ್ ನಿಮ್ಗೆ ಹಾಕ್ತೀನಿ. ಫಸ್ಟ್ ಈಗ ರೊಟ್ಟಿ ಮಾಡೋದು ತೋರಿಸ್ತೀನಿ.
ಮೇಲೆ ಹೋಗಿ ಅಲ್ಲ, ಮೇಲೆ ಮ್ಯಾಗೆ ಮ್ಯಾಗ ಹೋಗಿ ಅನ್ಬೇಕು.
ಮೊದ್ಲೇ ಯಾಕೆ ಮಾಡ್ಕೋಬೇಕಂದ್ರೆ ಕಟಗಿರ್ಬೇಕು ರೊಟ್ಟಿ, ಅದಕ್ಕೆ ಮೊದ್ಲೇ ಮಾಡೋದು.
ಇವ್ರು ಹೇಳ್ತಾರೆ ನೋಡಿ. ಸೊ ಮೊದಲೇ ಏನಕ್ಕೆ ಮಾಡ್ತೀವಿ ಅಂದರೆ,
ಒಣ ರೊಟ್ಟಿ ಇರ್ಬೇಕಂತ.
ಒಣ ರೊಟ್ಟಿ ಇರಬೇಕು, ಕಟಿ ಕಟಿ ರೊಟ್ಟಿ ಇರಬೇಕು. ಸೊ ಕಾಳು ಪಲ್ಯ, ಪುಂಡೆ ಪಲ್ಯ ಎಲ್ಲ ಥರ ಮಾಡ್ತೀವಲ್ಲ, ಕಡಲೆ ಪುಡಿ ಎಲ್ಲ.
ಪುಂಡೆ ಪಲ್ಯ ಎಲ್ಲದು.
ಸೊ ಅದಕ್ಕೆ ಟೇಸ್ಟಿ ಆಗಿರುತ್ತಂತ ಅಡ್ವಾನ್ಸಾಗಿ ರೊಟ್ಟಿ ಮಾಡ್ತಾ ಇದ್ದೀವಿ. ಇವತ್ತು ನಾವು ತುಳಸಿ ಮದುವೆ ಮಾಡಿದ್ವಿ. ನೀವು ಮದುವೆ ಮಾಡಿದ್ರಾ ಎಲ್ಲರೂ?
ಬುಲ್ಡೋಜರ್ ಮಾಡ್ದಂಗ ಮಾಡಕ್ ಹೋಗ್ಬೇಡ, ಸರ್ಕ.
ನೋಡಿ, ಬುಲ್ಡೇಸರ್ ಮಾಡ್ದಂಗೆ ಮಾಡ್ತಿದ್ದಾರೆ ಋತಿಯವರು.
ಎದ್ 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 ಸಾಕು.
ಇವರು ಜೈಡಿ ಹಿಡಿತಿದ್ದಾರೆ, ಇವ್ರಿಗೆ ಆಟ ಆಗಿದೆ ನೋಡಿ. ಚಿನಿಮಾ ಚಿನಿಮಾ ಆಯ್ ಮಾಡು.
ನಾನು ಆವಾಗ ನಾನು ಹಚ್ಚೀನಿ.
ಏ ದೀಪ ಹಚ್ಚ ಬರ್ತತಿ.
ಹ್ಞೂ ಹೇಳು.
ಅಲ್ಲ, ಹಂಗೆ ಯಾಕೆ ಹೇಳು.
ಅಷ್ಟೇ ಅಷ್ಟೇ, ಅವರು ಜಾಸ್ತಿ ಮಾತಾಡೋದಿಲ್ಲ. ಸೊ ಇದೆಲ್ಲ ಚೆನ್ನಾಗಿ ಜೈಡಿ ಹಿಡೀಲಿ ಇವರು.
ಬಂದು ಬಂದು ಹತ್ತತತೆ.
ನೆಕ್ಸ್ಟ್ ತೋರಿಸ್ತೀನಿ. ಸೊ ನಮ್ಮ ಅಕ್ಕೋರು ಈಗ ಬಿಸಿನೀರು ಕಾಯಿಸ್ತಿದ್ದಾರೆ. ಬಿಸಿನೀರಿಗೆ ಏನೇನು ಹಾಕಿದಿರಲ್ಲ ತವ್ರೆ?
ಎಷ್ಟು ಸತಿ ಅನ್ನೋದ್ ಮಾಡ್ಕೋಬೇಕು ಹೇಳು.
ಉಪ್ಪು ಎಣ್ಣೆ, ಉಪ್ಪು ಎಣ್ಣೆ ಹಾಕಿದ್ದಾರೆ ಇವರು ಇದಕ್ಕೆ.
ಇದ್ರೊಳಗ ಮೂರರ ನಾಲ್ಕು ಹಾಕ್ತೀನಿ, ಒಂದೂವರೆ ಹಾಕಿ.
ಇದು ಉಪ್ಪು ಎಣ್ಣೆ ಚೆನ್ನಾಗಿ ಸ್ವಲ್ಪ ಕಾಯ್ದು ಕುದಿ ಬರಬೇಕು. ಸೊ ಆಮೇಲೆ ಇಲ್ಲಿ ಇಟ್ಟು ಜೈಡಿ ಹಿಡಿತಿದಾರಲ್ಲ,
ಏಯ್, ಇನ್ನೊಂದ್ ಎರಡು ಚಂಬ ಹಾಕು, ಜಗ್ಗಿ ಆಗ್ತತ್ ಮುದ್ದೆ, ಅದು ಏಟ್ ಆತತೆ.
ಕಮ್ಮಿ ಆಗುತ್ತಂತ ಇನ್ನೂ ಸ್ವಲ್ಪ ನೀರು ಹಾಕ್ತಾರೆ ನೋಡಿ.
ಗಿಂಡಿ ಬೇಡ, ಚಂಬ ತಗ ಹೇಳ್ತ ನಾನು ಅಳತೆ. ಆ ಕಡೆ ತಗೊಂಡ್ ಎರಡು ಚಂಬ ಹಾಕು.
ಈ ಹಿಟ್ಟನ್ನ ಅದಕ್ಕೆ ಮಿಕ್ಸ್ ಮಾಡಬೇಕು. ಈ ಹಿಟ್ಟಲ್ಲಿ ಏನು ಹಾಕಿದ್ದೀವಿ ಅಂದರೆ ಅರಿಶಿನ ಪುಡಿ, ಸಜ್ಜೆ ಹಾಕಿ ಜಿನ್ನಕ್ಕೆ ಹಾಕ್ಸ್ಕೊಂಬಂದಿದ್ದೀವಿ.
ಉಪ್ಪು ಹಾಕ್ಬೇಕು ಅದು ಕರೆಕ್ಟಾಗಿ. ಆ ಕಡೆ
ಅರಿಶಿನ ಕೊಂಬು ಹಾಕಿದ್ದಾರೆ ನೋಡಿ. ಒಬ್ಬೊಬ್ಬರು ಅರಿಶಿನ ಪುಡಿ ಹಾಕ್ತಾರೆ, ಒಬ್ಬೊಬ್ಬರು ಅರಿಶಿನ ಕೊಂಬು ಹಾಕ್ತಾರೆ. ನಾವು ಅರಿಶಿನ ಕೊಂಬಿತ್ತಂತ ಅರಿಶಿನ ಕೊಂಬು ಹಾಕಿದ್ದೀವಿ.
ಇದು ಹಾಕಿದ್ನಿ ಖಾರ ಪುಡಿ.
ಸೊ ಹಿಟ್ಟು ತಗೊಂಡು ಮಾ ಸೈಡ್ ಸರಿ ಮಾ.
ತಗಳೆ ತಗಳೆ.
ಇಲ್ಲ ಹಿಟ್ಟು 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 ಇದೆಲ್ಲ ಹಿಟ್ಟು ಹಚ್ಕೊಂಡಿದೆ. ಮಾ ಸೈಡ್ ಸರಿ ಮಾ.
ಈಗ ಉಪ್ಪು ಹಾಕಿ ನೀರಿಗೆ ತಕ್ಕಂಗ.
ಸೊ ನಮ್ಮ ಅಕ್ಕಗೆ ಗೊತ್ತಾಗಲ್ಲ ಅಂತ ನಮ್ಮ ಮಮ್ಮಿ ಹೇಳ್ಕೊಡ್ತಿದ್ದಾರೆ ಅವ್ರಿಗೆ.
ಹಾಕಿ ಗೊತ್ತಾಗಲ್ಲ, ನಿಮ್ಮಮ್ಮ ಗೊತ್ತಾಗಲ್ಲ.
ಉಪ್ಪು ಹಾಕ್ತಾರೆ ನೋಡಿ. ಈಗ ಉಪ್ಪು ಹಾಕ್ಬೇಕು.
ಎರಡು ಚಂಬ ಹಾಕಿ ಹೇಳು.
ಅವೆಲ್ಲ ಹಾಕಿ ಅರ್ಧ.
ನೀರು ಜಾಸ್ತಿ, ನೀರು ಜಾಸ್ತಿ ಹಾಕಿದಾರಲ್ಲ, ಅದಕ್ಕೆ ಉಪ್ಪು ಜಾಸ್ತಿ ಹಾಕ್ತಾರೆ ಈಗ.
ಅದು ಒಂದು ಕರೆಕ್ಟ್ ಹಾಕಿ. ಹ್ಞೂ.
ಚಿನ್ನಿ ಚಿನ್ನಿ ಬಂಗಾರಿ,
ಗಟ್ಟಿ ಇರ್ಲಾರ್ದಂಗ್ ಬೇಸ್ ಕಲಸ್ರಿ, ಮುದ್ದೆ ಕಲ್ಸಂಗ್
ಇದು ಹಿಟ್ಟು ಹಾಕಿದ್ಮೇಲೆ ಗಂಟು ಇರ್ಲಾರ್ದಂಗೆ ಚೆನ್ನಾಗಿ ಕಲಿಸ್ಬೇಕು ನೋಡಿ ಗಾಯ್ಸ್. ಎಣ್ಣೆ ಹಾಕ್ತಾರೆ ನಮ್ಮಕ್ಕ, ಸಾಫ್ಟಾಗಿ ಬರಲಿ ಅಂತ. ಇದು ಸ್ವಲ್ಪ ಚೆನ್ನಾಗಿ ಕುದೀಲಿ. ನೀರು ಚೆನ್ನಾಗಿ ಕುದಿ ಬಂದಿದೆ. ಈಗ ನೀರಿಗೆ ಹಿಟ್ಟು ಹಾಕ್ತಾರೆ ನೋಡಿ.
ಅಮ್ಮ, ಬಟ್ಲ ಕೊಡು.
ಅಲ್ಲಿ ಬಟ್ಲೆ ಕೊಡ್ರಿ ಒಂದು. ಪೇಪರ್ ತಗೊಂಬ, ಪೇಪರ್ ತಗೊಂಬ.
ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡಬೇಕು. ಹಿಟ್ಟು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಗಂಟಿರ್ಲಾರ್ದಂಗೆ.
ಮಮ್ಮಿ, ಇದೇನ?
ಇದು ಹಿಟ್ಟು. ಇದೇನಪ್ಪ?
ಗೋವಿಂದು.
ಗೋಬಿ.
ಉಂಡೆ ಮಾಡ್ತಾರ ಮಮ್ಮಿ.
ಇದೇನಪ್ಪ ಚಿನ್ನಿ? ಇದೇನಮ್ಮ?
ಗೋಬಿ.
ಗೋಬಿನ?
ಹಿಂಗ ಮಾಡ್ತಾರ.
ಚೆನ್ನಾಗೈತಾ ಟೇಸ್ಟು?
ಮಮ್ಮಿ, ಇದೇನು? ಅಮ್ಮ, ಇಲ್ಲಿ ಮಕ್ಕಕ್ಕೆ ಏನ್ ಹಚ್ಚತ್ತೆ?
ಕುಂಕುಮಪ್ಪ, ತುಳಸಿ ಪೂಜೆದು. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಮಿಕ್ಸ್ ಆಗ್ಬೇಕು ಚೆನ್ನಾಗಿ, ಗಂಟಿರ್ಲಾರ್ದಂಗೆ. ತುಳಸಿ ಪೂಜೆ ಮಾಡಿದ್ವಿ ಗಾಯ್ಸ್. ಎಲ್ಲ ಎಡೆ ಎಲ್ಲ ಇಟ್ಟಿದ್ವಿ, ದೀಪ ಎಲ್ಲ ಹಚ್ಚಿದ್ವಿ. ಬಟ್ ಮಳೆ ಫುಲ್ಲು ಮಳೆ ಬಂತು ನಮ್ಮೂರಲ್ಲಿ. ಸೊ ಅದಕ್ಕೆ ಎಲ್ಲ ಒಳಗೆ ತೊಗೊಂಡೋಗ್ಬಿಟ್ವಿ. ಈಗ ಮಿಕ್ಸ್ ಮಾಡಿದೀವಲ್ಲ ಚೆನ್ನಾಗಿ, ಗಂಟಿರ್ಲಾರ ಥರ ಮುದ್ದೆ ಯಾವ ಥರ ತಿರ್ಕೊಂತೀವಿ ಆ ಥರ ತಿರುಗಬೇಕು. ಇದು ಸ್ವಲ್ಪ ನೀರಾಗಿದೆ, ಸ್ವಲ್ಪ ಇನ್ನು ಸ್ವಲ್ಪ ಹಿಟ್ಟಾಕಿ ಚೆನ್ನಾಗಿ ತಿರುಗಬೇಕು. ಹಿಟ್ಟು ಮುದ್ದೆ ಥರ ಚೆನ್ನಾಗಿ ಅಲ್ಲಿ ಗಂಟಿರ್ಲಾರ್ದಂಗೆ ತಿರುವಿದ್ಮೇಲೆ ಮತ್ತೆ ಈ ಥರ ಪ್ಲೇಟಿಗೆ ಹಾಕ್ಕೊಂಡು ಚೆನ್ನಾಗಿ ಇದು ಜಿಗುಟು ಇರ್ಲಾರ್ದಂಗೆ ನಾದ್ಕೋಬೇಕು.
ನಾದ್ಕೋಬೇಕು. ಸಿಗಿಟ್ಟಿರ್ಲಾರ್ದಂಗೆ.
ನೋಡಿ ಗಾಯ್ಸ್, ನಾನು ಏನು ಮಾತಾಡಿದ್ರು ಇವ್ರು ನಗ್ತಾರೆ. ಯಾಕೆ ನಗ್ತಾರಂತಂದೇ ನನ್ಗೆ ಅರ್ಥ ಆಗಲ್ಲ.
ಅಪ್ಪ, ಪ್ಯಾಚ್ ಕೊಡು, ಪ್ಯಾಚ್.
ಇವರು ರೊಟ್ಟಿ ಕವರ್ ರೆಡಿ ಮಾಡ್ತಾ ಇದ್ದಾರೆ ರೊಟ್ಟಿ ತೀಡಕ್ಕೆ ನಮ್ಮ ಅಕ್ಕ ಅವರು.
ಗಟ್ಟಿಗಿರ್ಬೇಕಾ ಇದು ಹಿಂಗ ಮಾಮೂಲು? ಹಾ.
ಸೊ ನಮ್ಮಮ್ಮಗೆ ಗೊತ್ತಿಲ್ಲ, ನಮ್ಮಮ್ಮಗೆ ತಟ್ಟದಷ್ಟೇ ಗೊತ್ತಿರೋದು, ಇದು ತೀಡೋದು ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಮ್ಮಮ್ಮಗೆ ಹೇಳ್ಕೊಡ್ತಾ ಇದ್ದಾರೆ ಇವರಿಬ್ರು. ಕಳ್ಳ ಇವ್ನು, ನಮ್ಮನೆ ಕಳ್ಳ. ಹಿಟ್ಟು ಚೆನ್ನಾಗಿ ಈ ಥರ ಆದಮೇಲೆ ಮತ್ತೆ ನಮ್ಮ ಅಕ್ಕೋರು ಈ ಥರ ನಾದ್ಕೊಂತಿದ್ದಾರೆ.
ಅಮ್ಮ, ಮರ ಕೊಡಮ್ಮ.
ಎಲ್ಲಜ್ಜಿ.
ಮಿಷನ್ ಮೇಲೆ ಬಿಳೆ ಲುಂಗಿ ಐತಲ್ಲ.
ಇದಕ್ಕ ಎಳ್ಳು ಹಚ್ಕೋಬೇಕು, ಕರೆ ಎಳ್ಳು.
ತಗೋ.
ಕರೆ ಎಳ್ಳು ಹಚ್ಕೊಂಡು ಈ ಥರ ತೀಡ್ತಾ ಇರ್ಬೇಕು.
ಇಲ್ಲ ಆಸ್ ಬಾಪ ಕುಂತಿರ್ತಾರ.
ಹಿಂಗ್ ಮಾಡಿಸ್ಲಜ್ಜಿ.
ಯಾರನ್ನ ಒಕ್ಕರ್ಲತ್ತ ಹೋಗ್ಲಿ ಬಿಡು. ಇವರು ನಮ್ಮ ಅಕ್ಕ ಅವರು, ಇವರು ನಮ್ಮ ತಂಗಿ ಅವರು.
ಮ್ಯಾಗ.
ನಾವು ಒಲೆ ಮೇಲೆ ಬೆನೆಸ್ತೀವಿ. ಸೊ ಅದಕ್ಕೋಸ್ಕರ ನಮ್ಮಮ್ಮ ಒಲೆ ರೆಡಿ ಮಾಡ್ತಿದ್ದಾರೆ. ಸೊ ರೊಟ್ಟಿ ರೆಡಿ. ಇದು ನಮ್ಮ ಅಕ್ಕ ಅವರ ರೊಟ್ಟಿ, ಇದು ನಮ್ಮ ಶ್ರಾವಣಿ ಅವರ ರೊಟ್ಟಿ.
ಅಮ್ಮ, ನಾನು ಸಣ್ಣ.
ಅಕ್ಕ, ಒಂದು ನಿಮಿಷ ನಿಂದ್ರಿಸು. ಸೊ ಒಲೆ ಹಚ್ಚಕ್ಕೆ ಲೇಟ್ ಆಗ್ತಾ ಇದೆ. ಒಲೆ ಹಚ್ಚಿದ್ರೆ ಮುಗೀತು. ಇದು ಹಾಕಿ ಚೆನ್ನಾಗಿ ಬೆನ್ಸದೆ. ಇವ್ರು ಬ್ಯಾಕ್ ಸೈಡ್ ಎಳ್ಳು ಹಚ್ಚಿಲ್ಲ. ರೊಟ್ಟಿ ರೆಡಿ ಆಗಿದೆ ಗಾಯ್ಸ್. ಈಗ ಸೀದಾ ಹಂಚಿಗೆ ಹಾಕಿ ಬೆನ್ಸದೆ. ಚೆನ್ನಾಗಿ ಈಗ ಬೆನ್ಸ್ಬೇಕು. ಒಲೆ ಚೆನ್ನಾಗಿ ಉರಿತಾ ಇದೆ ಅಲ್ಲ, ಸೊ ರೊಟ್ಟಿ ಚೆನ್ನಾಗಿ ಉಬ್ತಾ ಇದೆ. ಸೊ ಈಗ ನೀರು ಹಚ್ಬೇಕು ಇದಕ್ಕೆ. ನಮ್ಮ ಶ್ರಾವಣಿಯವ್ರು ಜಾಸ್ತಿ ತಿಡ್ತಾರೋ ಏನು ಲತನವ್ರು ಜಾಸ್ತಿ ತಿಡ್ತಾರೋ ಅಂತ ಲಾಸ್ಟ್ ಹೇಳ್ತೀನಿ, ಯಾರು ಜಾಸ್ತಿ ತಿಡಿದ್ರು ಮತ್ತೆ ಯಾರು ಚೆನ್ನಾಗಿ ತಿಡಿದ್ರು ಅಂತ. ಸೊ ಯಾರು ತೆಳ್ಳಗೆ ತಿಡ್ತಾರೆ, ಯಾರು ದಪ್ಪ ತಿಡ್ತಾರೆ ಅಂತ ನೋಡೋಣ ಆಮೇಲೆ ಲಾಸ್ಟಿಗೆ.
ಅಮ್ಮ ಒನ್.
ಅಮ್ಮ, ರೆಡಿ ಆಗಿದೆ.
ಅಲ್ಲ, ಆಕಿ ಉಳ್ಳೆಗೆ ಎಷ್ಟು ಕಾಣ್ತಾವ ನೋಡುತ್ತ.
ಈಗ ತಿರ್ಸದೆ. ಓ ಮೈ ಗಾಡ್, ಸೂಪರ್ ಆಗಿ ಬಂತು ರೊಟ್ಟಿ ಮಾತ್ರ.
ಏ ಬಾಳೆ.
ಸೊ ಚೆನ್ನಾಗಿ ಬೆನಿಬೇಕಿದ್ದೀಗ.
ನೆನಿಬೇಕಿಲ್ಲ ಅಂದ್ರೆ.
ಒಲೆ ಮೇಲೆ ಏನೇ ಅಡುಗೆ ಮಾಡಲಿ ಸೂಪರ್ ಟೇಸ್ಟ್ ಕೊಡುತ್ತೆ. ಗ್ಯಾಸ್ ಮೇಲೆ ಅಷ್ಟು ಟೇಸ್ಟ್ ಅನ್ಸಲ್ಲ, ಯಾಕಂದರೆ ಫಸ್ಟಿಂದ ಒಲೆ ಮೇಲೆ ಮಾಡಿರ್ತೀವಲ್ಲ ನಾವು. ಸೊ ಏನೇ ಆಯಿತು, ಒಲೆ ಮೇಲೆ ಮಟನ್ ಚಿಕನ್ ಮಾಡಿದ್ರಂತೂ ಇನ್ನೂ ಸೂಪರ್ ಟೇಸ್ಟ್. ಪುಂಡೆ ಪಲ್ಲಿಗೆ ಏನಮ್ಮ ಸೂಪರ್ ಕಾಂಬಿನೇಷನ್.
ಉಂಡೆ ಪಲ್ಯಗಲ್ಲ, ಸಜ್ಜೆ ರೊಟ್ಟಿ.
ಪುಂಡೆ ಪಲ್ಯ, ಸಜ್ಜೆ ರೊಟ್ಟಿ.
ಎಸ್, ಸಜ್ಜೆ ರೊಟ್ಟಿ ಪುಂಡೆ ಪಲ್ಯ.
ಸಜ್ಜೆ ರೊಟ್ಟಿಗೆ ಎಣ್ಣೆ ಬದನೆಕಾಯಿ, ಪುಂಡೆ ಪಲ್ಯ, ಹೆಸರು ಕಾಳು.
ಹಾಂ, ಚಟ್ನಿ ಪುಡಿ. ಸೊ ಉತ್ತರ ಕರ್ನಾಟಕದವ್ರು ಆಲ್ಮೋಸ್ಟ್ ಅಲ್ಲಿ ಇದು ಫೇವ್ರೆಟ್.
ಫೇವ್ರೇಟ್ ಫೇವ್ರೇಟ್ ಪುಂಡೆ ಪಲ್ಯ, ಎಣ್ ಬದನೆಕಾಯಿ.
ಪುಂಡೆ ಪಲ್ಯ ಎಣ್ಣೆ ಬದನೆಕಾಯಿ. ಸೊ ರೆಡಿ. ಇದು ಫಸ್ಟ್ನೇ ಚೆನ್ನಾಗಿ ಬರಲಿಲ್ಲ, ಇದಿಷ್ಟ ಆಯ್ತು ನೋಡಿ. ಲಾಸ್ಟಿಗೆ ಎಷ್ಟು ರೊಟ್ಟಿ ಆಯ್ತು ಅಂತ ಲಾಸ್ಟಿಗೆ ಹೇಳ್ತೀನಿ ನಾನು.
ಎಷ್ಟು ಸೇರು ಮಾಡಿ ಅಂತಂದ್ಯಾ?
2 ಕೆಜಿ ಹಾಕಿದ್ವಿ ನಾವು ಹಿಟ್ಟು. ಸೊ 2 ಕೆಜಿ ರೊಟ್ಟಿ ಮಾಡ್ತೀವಿ. 2 ಕೆಜಿಗೆ ಎಷ್ಟು ರೊಟ್ಟಿ ಆಗ್ತದಂತನೂ ಹೇಳ್ತೀನಿ ನಾನು. ಗೈಸ್, ರೊಟ್ಟಿ ಎಲ್ಲ ರೆಡಿ ಆಯಿತು. 3 ಅವರ್ಸ್ ಆಯಿತು. ಮತ್ತೆ ನಾವು ಮೂರು ಜನ ಮಾಡಿದ್ದೀವಿ ರೊಟ್ಟಿನ. ಸೊ ರೊಟ್ಟಿ ತೋರಿಸ್ತೀನಿ ನೋಡಿ.
ಮೂರು ಜನ ಅಲ್ಲ, ನಾಲ್ಕು ಜನ.
ನಮ್ಮ ಮಮ್ಮಿ ಬೆನ್ಸಿದ್ದಾರೆ, ನಾವು ತೀಡಿದ್ದು. ಸೊ 60 ರೊಟ್ಟಿ ಆಗಿದೆ 2 ಕೆಜಿಗೆ. ಸೊ ಹಬ್ಬಕ್ಕೆ ಬನ್ನಿ ಎಲ್ಲರೂ. ಹೇಗಾಗಿದೆ ರೊಟ್ಟಿ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇರಿ, ಲೈಕ್ ಮಾಡ್ತಾ ಇರಿ. Bye guys.